ನಮಸ್ಕಾರ ಕರ್ನಾಟಕ. ಹ್ಮ್, ಎಲ್ಲೇ ಅನ್ಯಾಯ ಆದರೂ ನಾವುಗಳು ಒಂದು ಸಣ್ಣ ಧ್ವನಿ ಮಾಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಬೀಳ್ತೀವಿ. ಇವತ್ತು ಆರ್ ಆರ್ ನಗರದ I think Peenya Peenya R R R R Nagar Muni ಕಾನ್ಸ್ಟಿಟ್ಯೂನ್ಸಿಲಿ ಪೀಣ್ಯದಲ್ಲಿ ಒಂದಷ್ಟು ಜನ ಇಲ್ಲಿ ಒಂದಷ್ಟು ಗುಡಿಸಲು ಹಾಕೊಂಡು ಕಳೆದ ಒಂದು ಹತ್ತೆರಡು ವರ್ಷ ಸರ್, ಹತ್ತೆರಡು ವರ್ಷ ಸರ್. ನಿಮ್ಮ ಮಾಜಿ ಕಾರ್ ಮಾಜಿ ಕಾರ್ಪೊರೇಟರ್, ಎಕ್ಸ್ ಕಾರ್ಪೊರೇಟರ್ ವೇಲೂರು ಇಲ್ಲಿದ್ದಾರೆ. ಆ, ನಿನ್ನೆ ಇದಕ್ಕಿದ್ದಂಗೆ ಒಂದು ಗೂಂಡಾ ಬರ್ತಾನೆ. ಗೂಂಡಾ ಬಂದು ಇವ್ರಿಗೆಲ್ಲ ಧಮಕಿ ಹಾಕಿ, ಗೂಂಡಾ ಬೇರೆ ಯಾರೂ ಅಲ್ಲ, ಪ್ರೆಸೆಂಟ್ ಆರ್ ಆರ್ ನಗರದ ಎಮ್ ಎಲ್ ಎ ಮುನಿ ಬರ್ತಾನೆ. ಮುನಿ ಬಂದು ಆ, ಈ it is commercially known place. ಇಲ್ಲಿ ನೋಡ್ಬೋದು, ಆ, ಇಲ್ಲಿ ಇಲ್ಲಿ ನೋಡಿ, ಕಮರ್ಷಿಯಲಿ ನೋನ್. ಇಲ್ಲಿ ಕೂತು ಕೂತು ಅವ್ರು ಕೂತ್ಕೊಳ್ಳಿ. ಕಮರ್ಷಿಯಲಿ ನೋನ್ ಪ್ಲೇಸು ನೋಡಿ. ಅಲ್ಲಿ ಮೇಲೆ ನಮ್ಮ ಯಶವಂತಪುರ ಫ್ಲೈಓವರ್ ಇದೆ. ಆ ಫ್ಲೈಓವರ್ ಪಕ್ಕದಲ್ಲೇ ಒಂದಷ್ಟು ಸರ್ಕಾರಿ ಜಾಗ ಅಂತ ಹೇಳ್ತಾರೆ. ಈ ಸರ್ಕಾರಿ ಜಾಗವನ್ನ ಹಂಗೆ ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ, ಹಂಗೆ ಹಂಗೆ ನಿಂತ್ಕೊಳ್ಳಿ. ಸರ್ಕಾರಿ ಜಾಗವನ್ನ ಜೆ ಸಿ ಬಿಗಳನ್ನ ತಗೊಂಡ್ಬಂದು ನೋಡಿ, ಆ, ಈ ಫ್ಯಾಮಿಲಿಗಳನ್ನ ಅನಾಥ ಮಾಡಿ ಬಿಸಾಕಿದ್ದಾನೆ. ಇವರೆಲ್ಲ ನೋಡಿ ಇಲ್ಲಿ ಆ, ಇಲ್ಲಿ ಶ- ಇಲ್ಲಿ ಗುಡಿಸಲು ಹಾಕೊಂಡು ಆ, ಇಲ್ಲಿ ಜೀವನ ಮಾಡ್ತಂತಿದ್ರು. ಇದ್ದಕ್ಕಿದ್ದಂಗೆ ಆ, ಇವರ ಗುಡಿಸಲುಗಳನ್ನ ನೆಲ ಸಮ ಮಾಡುವಂತ ಕೆಲಸವನ್ನ ನೋಡಿ ನೋಡಿ ಬಟ್ಟೆಗಳು ನೋಡಿ, ಎಲ್ಲಾ ಪಾತ್ರೆಗಳು ಈಚೆ ಬಂದು ಈಗ ಬಿದ್ದಿದೆ. ಆ ಹ್ಮ್, ನೋಡಿ ಅವರ ಜೀವನವನ್ನ ಬೀದಿಗೆ ತಂದಿಟ್ಟಿದ್ದಾನೆ. ಆ ನಾವು ಈ- ಈ ಗೂಂಡಾ ಈ ಗೂಂಡಾ ಮೊನ್ನೆ ಜೈಲ್ಗೆ ಹೋಗಿ ಬಂದ. ಜೈಲ್ಗೆ ಹೋಗಿ ಬಂದಿರು ಏನೋ ಅವನು ಕಲ್ತಿಲ್ಲ ಅನ್ಸುತ್ತೆ. ಮತ್ತೆ ತನ್ನ ಗೂಂಡಾಯಿಸಮ್ ಅನ್ನ ಆ, ಶುರು ಹಚ್ಕೊಂಡಿದ್ದಾನೆ. ಆ, ಪ್ರಶ್ನೆನಪ್ಪ ಅಂತಂದ್ರೆ ಸರ್ಕಾರಿ ಜಾಗ ಅಂತೆ. ಸರ್ಕಾರಿ ಆ, ಆ, ಪ್ರಶ್ನೆ ಅಂತಂದ್ರೆ ಸರ್ಕಾರಿ ಜಾಗ ಅಂತೆ. ಸರ್ಕಾರಿ ಜಾಗ ಅಂದ್ರೆ ಸರ್ಕಾರ ಇದೆ, ಜಿಲ್ಲಾಧಿಕಾರಿ ಇದ್ದಾರೆ, ತಾಲೂಕು ಆ, ತಹಸೀಲ್ದಾರ್ ಇದ್ದಾರೆ, ಸ್ಪೆಷಲ್ ಡಿ ಸಿ ಅವರು ಇದ್ದಾರೆ. ಡಿ ಸಿ ಅವರು ಅದನ್ನು ಬಂದು ಇವ್ರಿಗೆಲ್ಲ ಆ, ಏನು ಹುಡುಗಲ್ಲ ನೋಟಿಸ್ ಅನ್ನ ಕೊಟ್ಟು ತೆರವುಗೊಳಿಸ್ಬೋದು. ಇದ್ದಕ್ಕಿದ್ದಂಗೆ ನೆನ್ನೆ ಎರಡು ಜೆ ಸಿ ಬಿ ತಗೊಂಬಂದು ಆ, ಈ ಈ ಆರ್ ಆರ್ ನಗರದ ರಾಕ್ಷಸ ಅಂತ ಹೇಳ್ಬೋದು ಅವನು. ಹೆಣ್ಣು ಮಕ್ಕಳ ಮಟ್ಟಿಗೆ ದೊಡ್ಡ ರಾಕ್ಷಸ. ರೇಪ್ ಕೇಸಲ್ಲಿ ಜೈಲ್ಗೆ ಹೋಗಿದ್ದ. ಬಿಜೆಪಿ ಅಧ್ಯಕ್ಷ ವಿಜೇಂದ್ರ, ಇವನು ನಿನ್ನ ಮಡ್ಕೊಂಡಿದ್ಯಾ ಅಂತಂದ್ರೆ ನಿಜವಾಗ್ಲೂ ಬಿಜೆಪಿ ಬಿಜೆಪಿನ ನಾಶ ಮಾಡೋರ್ಗು ಮೋಸ್ಟ್ಲಿ ಇವನನ್ನ ಆ, ಕಿತ್ತು ಬಿಸಾಕಲ್ಲ ಅನ್ಸುತ್ತೆ. ಆ, ನಾವು ಬಿಜೆಪಿಯವರು ಎಲ್ಲ ಒಂದ್ ಕಡೆ ಏನೋ ಆ, ಮ- ಗು- ಗುಣವಂತರು ಅನ್ಕೊಂಡಿದೀವಿ. ಏನ್ ಇಂಥವ್ರನ್ನೆಲ್ಲ, ಇಂಥ ಗೂಂಡಾಗಳನ್ನ ಏ, ಇಲ್ಲಿ ನೋಡಿ ಯಾವ ರೀತಿ ಎಲ್ಲರೂ ಬೀದಿಲಿದ್ದಾರೆ. ಆಲ್ಮೋಸ್ಟ್ ಒಂದು ಅರವತ್ತು ಕುಟುಂಬಗಳು ಆ, ಇವತ್ತು ಬೀದಿ ಬೀದಿ ಮಾಡಿ ಬಿಸಾಕಿದ್ದಾನೆ. ನನಗೆ ಗೊತ್ತಿಲ್ಲ, ಇವನು ಮುನಿ ಅವರು, ಏ ಮುನಿ, ನಿಮ್ಮ ಅಪ್ಪಂದೇನೋ ಜಾಗ ಇದ್ಲೇ? ಜಿಲ್ಲಾಧಿಕಾರಿ ಇಲ್ವೇನೋ ಇಲ್ಲಿ? ಜಿಲ್ಲಾಧಿಕಾರಿ ಇಲ್ವಾ? ಆ, ತಾಲೂಕು ಕಚೇರಿ ಇಲ್ವಾ? B B M P commissioner ಇಲ್ವಾ? ಆ ನೀ ನೀನ್ ಯಾವನ ಲೇ? ನೀನ್ ಯಾವನ ಆಂಧ್ರದಿಂದ ಬಂದು ಇಲ್ಲಿ ಗುಂಡಾಯಿಸಮ್ ಮಾಡಕ್ಕೆ? ಆ ನೀನ್ ಯಾವನ ಲೇ? ಆ.
ಅಲ್ಲ, ನಮ್ ಕಾಂಗ್ರೆಸ್ ಸರ್ಕಾರ ಕೇಳೋದೇನು ಅಂತಂದ್ರೆ, ಇಂಥ ಗೂಂಡಾನ ಬೇಲ್ ಕೊಡ್ಸಿದಿರಲ್ಲ, ಪ್ರಾಸಿಕ್ಯೂಷನ್ ಹಾಕಿ ಗೂಂಡಾ ಆಕ್ಟ್ ಅಲ್ಲಿ ಇವನನ್ನ ಇವನ ಗಡೀಪಾರ್ ಮಾಡಿ ಇವನನ್ನ ಹ್ಯಾಸ್ ಟು ಬಿ ಈ ಈ ಒಂದು ಕಾನ್ಶಿಯನ್ಸ್ ಇಲ್ಲ ಈ ಕರ್ನಾಟಕದಿಂದ ಇವನನ್ನ ಗಡೀಪಾರ್ ಮಾಡಬೇಕು. ನೋಡಿ, ಎಲ್ಲಾ ಕುಟುಂಬಗಳನ್ನ ಬೀದಿ ಮಾಡಿದ್ರೆ ಇಲ್ಲಿ ನೋಡಿ, ಎಲ್ಲ ಪಾಪ ಬೀದಿಲಿ ನಿಂತ್ಕೊಂಡು ನೋಡಿ, ನೋಡಿ ಪುಟ್ಟ ಪುಟ್ಟ ಮಕ್ಕಳುಗಳನ್ನ ಇಟ್ಕೊಂಡು ಹಾ ನೋಡಿ ಇಲ್ಲಿ ನೋಡಿ ಎಲ್ಲ ಬೀದಿಲಿ ಕೂತವೆ ಇಲ್ಲಿ. ಹ್ಮ್ ಹ್ಮ್ ಹಾ ಸ್ಕೂಲ್ ಹೋಗಿಲ್ವಾ? ಹ್ಮ್ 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 ಎಲ್ಲಿ ನೋಡಿ.
ಇಲ್ಲಿ ನೋಡ್ರಿ, ಎರಡು ತಿಂಗಳ ಕೂಸಿನ್ರಿ ಬಟ್ಟೆ ಒಗ್ಯಾಕ ಹೋಗ್ಯಾಳ್ರಿ ಮ ಸಸಿ ಜೋಳಿಗೆಗ ಹಾಕಿ ಹೋಗ್ಯಾಳ್ರಿ.
ಹ್ಮ್ ಹ್ಮ್
ಬರಾಟಿಗೆ ಜೇಸಿ ಪಚ್ಚಿದ್ರಂತ್ರಿ, ಬಟ್ಟೆ ಒಗ್ಯಾದ ಬಿಟ್ಟು ಬಂದು ಸಸಿ ಮಗ ಕೂಸಿನ ತಗೊಂಡಾಳ್ರಿ.
ಹ್ಮ್ ಹ್ಮ್ ಹಾ
ತಗಣ ಕೂಸ ಸಸಿ ಅಲ್ಲೇ ಇದ್ರೆ ಕೂಸು ಸತ್ತು ಹೋತತ್ರಿ ಸರ್.
ಹಾ ಹಾ ಹಾ
ಏನ್ ಮಾಡೋದು ಸರ್, ನಾವ್ ಹಟ್ಟಿ ಬದುಕಕ್ ಬಂದೀವಿ, ಈ ತರ ಮಾಡ್ಯಾರ ಸರ್ ನಮ್ಗೆ.
ಯಾ ಯಾ ಯಾ- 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 ಎಷ್ಟು ಜೆ ಸಿ ಬಿ ಬಂತಮ್ಮ?
ಎರಡು ಬಂದಾರ ಸರ್.
ಏಳು ಏಳು ಜೆ ಸಿ ಬಂತ? ಯಾ ಯಾರು ಎತ್ಕೊಂಬಂದಿದ್ದು ಜೆ ಸಿ ಬಿನ?
ಅವ್ರು ಮುನಿರತ್ನ.
ಹಾ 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 ಯಾ ಯಾರು ಎತ್ಕೊಂಬಂದಿದ್ದು?
ಅವ್ರು ಮಾತಾಡ್ತಾರೆ ರೀ ಹೆಣ್ಮಕ್ಳು.
ಹನ್ನೆರಡು ಕರೆಕ್ಟ್ ಹನ್ನೆರಡು ಗಂಟೆಗೆ ಬಂದನ್ರಿ.
ಹ್ಮ್ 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 ಹ್ಮ್
ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ರು, ನಾನು ಒಬ್ಬವ, ಎರಡು ಲೇಡೀಸ್ ಮನೆಗಿದ್ದೀವಿ. ನನಗ
ಎಲ್ಲಾರು ಜನ
ಹ್ಮ್ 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 ಹ್ಮ್
ಎರಡು ವರ್ಷ ಐತೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ. ನಾ ಮಾತ್ರೆ ನಮ್ಗೆ ಮನೆಯಲ್ಲಿ ಮಕ್ಕಳಿದ್ದೆ. ಬಂದು ಫಸ್ಟ್ ಆ ಕಡೆಯಿಂದ ಬಂದು ಜೆ ಸಿ ಬಿ ದಡ ದಡ ಅಂತ ಉಳಿಸ್ತಿ, ಏನು ಉಳಿಸ್ತದ ಅಂತ ಎದ್ದು ಹೊರಗೆ ಬಂದೆ.
ಹ್ಮ್ ಹ್ಮ್
ಬಂದುಗಳೇ ಸಡನ್ ಅಂತೇಳಿ ಆ ಪಕ್ಕದಲ್ಲಿ ಗೀತ್ ಅಂತ ಒಬ್ಬ ಹೆಣ್ಮಗಳು ಲೇಡೀಸ್, ಆ ಅಮ್ಮನ ಬಲಕ್ಕೆ ಬಂದು
ಹ್ಮ್ ಎಷ್ಟು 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 ಗುಡ್ಸಲು ಹೊಡೆದಾಗ್ದ?
ಇದು ಇದೆಲ್ಲ ಗುಡಿಸೋದು ಹೇಳ್ತೀನಿ ತಡ್ರಿ ಸ್ವಲ್ಪ.
ಹ್ಮ್ ಹ್ಮ್
ಆ ಅಮ್ಮ ಗೀತಮ್ಮ ಸರ್ ಒಂದ್ ಸ್ವಲ್ಪ ತಡ್ರಿ, ನಾವು ಸಾಮಾನು ತಕ್ಕಂತೀವಿ ಅಂದ್ರೆ ಏ ಮುಂಡೆ ಬೋಳಿ ಮಗಳ ಸರಿನೇ ಯಾಚ ಅಂತ ಅಂದ್ರಿ ಆ ಅಮ್ಮಗ.
ಹ್ಮ್
ಅಂದಮೇಲೆ ನಮ್ಮ ಹೆಂಗಸರು ಕರ್ಕೊಂಬಂದ್ರಿ, ಹೋಟ್ಲ್ ಕೆಲ್ಸಕ್ಕೆ ಹೋಗಿದ್ಲು.
ಹ್ಮ್
ಅವ್ರು ಬಂದು ಸೌರಿ ಕಾಲು ಬಿದ್ದೋದ್ರೆ ನಮ್ಮ ಹೆಣ್ಮಕ್ಳಿಗೆ ಮುಂಡೆ ಅಂತ ಹೇಳಿ ಕಾಲಿ ಹಿಂಗೆ ಪೀಸ್ ಹಾಕಿದ್ದೀನಿ.
ಹ್ಮ್ ಯಾ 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 ಯಾರು ಎಮ್ ಎಲ್ ಎ ಮಾಡ್ದ?
ಮುನಿರತ್ನ ಎಮ್ ಎಲ್ ಎನೇ ರೀ, M L A M L A ಕರ್ನಾಟಕದಾಗ ಇರಬಾರ್ದು.
ಹ್ಮ್ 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 ಹ್ಮ್
ಅವನ ಸೀದಾ ಅಂದ್ರೆ ಕಳಿಸಬೇಕು, ಇಲ್ಲ ಜೀವಂತ ಶಿಕ್ಷೆ ಹಾಕ್ಬೇಕು ಆ ಬೋಳಿ ಮಗ್ಗ.
ಹ್ಮ್ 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 ಹ್ಮ್
ಅದೇ ಬೋಳಿ ಮಗನೇ ನಮ್ಮನ್ನ ಇಲ್ಲಿ ಸೊಟ್ಟಾಕ್ಸಿದವ
ಯಾ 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 ಯಾವಾಗಿಂದ ಗೊತ್ತು ಮುನಿರತ್ನ?
ಮುನಿ ಮುನಿರತ್ನ. ನಾವು ಇಲ್ಲಿ ಇದ್ದು ಬಹಳ ದಿನ ಆಯ್ತ್ರಿ. ಮೊದಲ ಸರ್ ನಾವು ಇಪ್ಪತ್ತು ವರ್ಷ ಮೇಲೆ ಆಯ್ತು.
ಏ ಬಾಳ ಅಂದ್ರೆ ಎಷ್ಟು ವರ್ಷ ಆಯ್ತು? ಹ್ಮ್
ಮೊದಲು ಅವನು ಬೋಳಿ ಮಗ ಕಾಂಗ್ರೆಸ್ ಅದಾಗಿದ್ದ, ಅದೇ ಬೋಳಿ ಮಗ ಓಟ್ ಹಾಕಿವಿ ಕಾಂಗ್ರೆಸ್ ಅದಾಗ.
ಹ್ಮ್ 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 ಹ್ಮ್
ಆಶಾ ಮೇಡಮ್ ಅವರು ಅವರು ಎಲ್ಲರೂ ಒತ್ತಡಿದ್ರು.
ಹ್ಮ್
ಅವಾಗ ಆಶಾ ಮೇಡಮ್ ಅವರಿಗೆ ಮುನಿರತ್ನಗೆ ಎಲ್ಲರಿಗೂ ಓಟ್ ಹಾಕಿ ಕಾಂಗ್ರೆಸ್ ಅದಾಗ ಅವ್ರ ಗೆಲ್ಸಿವ್ರಿ ಬೋಳಿ ಮಗನ.
ಹ್ಮ್ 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 ಅಯ್ಯೋ ಅಯ್ಯೋ ಯಾ ಹಾ ಹಾ ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ?
ಈಗ ಆಶಾ ಮೇಡಮ್ ಅವ್ರು ನಿಂತಾಗನು ಓಟ್ ಹಾಕಿವ್ರಿ, ಮುನಿರತ್ನ ನಿಂತಾಗನು ಓಟ್ ಹಾಕಿವ್ರಿ. ನಾವು ಅವರು ಮುನಿರತ್ನ ಎಲ್ಲ ಮಾಡಿದ್ದು.
ಏ ಏನಿದು ನಮ್ಮ ಬ್ರಾಹ್ಮಣ್ಯ? ಏ ಚೆನ್ನಾಗಿ ಚೆನ್ನಾಗಿದ್ದೀನಿ. ಏಯ್ ಚೆನ್ನಾಗಿತ್ತು. ಇಲ್ಲಿ ನೋಡಿ ಬಿಗ್ ಬಾಸ್ ಹೆಂಗಿದೆ ಇಲ್ಲಿ.
ಅವರು ಅವರು ಕಾಂಗ್ರೆಸ್ ಅದಾಗಿದ್ದಾಗ ಇವರು ಕಾಂಗ್ರೆಸ್, ಅವರು ಕಾಂಗ್ರೆಸ್ ಇದ್ದಾಗ ಅದೇ ಬೋಳಿ ಮಗ.
ಹ್ಮ್ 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 ಏ ಪಕ್ಷ ಬಿಟ್ಟಾಕಪ್ಪ, ಎಷ್ಟು ಮನೆ ಹೊಡೆದಾಕಾರ ಬಿಟ್ಟಾಕ, ಪಕ್ಷ ಬಿಟ್ಟಾಕ, ರಾಜಕೀಯ ಬೇಡ ಇಲ್ಲಿ. ಹಾ
ಇಲ್ಲಿ ಇಲ್ಲಿ ಒಟ್ಟು ಅರವತ್ನಾಲ್ಕು ಜೋಪಡಿ, ಅರವತ್ನಾಲ್ಕು ಜೋಪಡಿ
ಹಾ ಹಾ ರಾತ್ರಿ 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 ಚಳಿಯಲ್ಲಿ ಎಲ್ಲಿ ಮಲ್ಕೊಂಡ್ರೆ?
ಅಲ್ಲಿ ಬೀದಲ್ಲಿ ಬೀದಲ್ಲಿ
ಹಾ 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 ಚ ಚ ಚಳಿ ಚಳಿನಲ್ಲಿ ಎಲ್ಲಿ ಮಲ್ಕೊಂಡ್ರಮ್ಮ ರಾತ್ರಿ?
ಬೀದಲ್ಲಿ ಏನು ಹೊರಗಡೆ ಅಲ್ಲಿ ಬೀದಲ್ಲಿ ಮಕ್ಕಂದಿವ್ ಸರ್.
ಅಲ್ಲ, ಈ ಸಣ್ಣ ಮಗು ಇಟ್ಕೊಂಡ ಈ ತರ ಮಕ್ಕಳು ಜಾಸ್ತಿ ಇದಾರಾ?
ಆ ಮಕ್ಕಳು ಎಲ್ಲ ಬೀದಲ್ಲಿ ಹಿಡ್ಕೊಂಡು ಹಿಂಗೆ
ಸರ್.
ಹ್ಮ್ ಹ್ಮ್
ತಗೊಂಡಿವ್ ಸರ್.
ಈಗ ನಾರಾಯಣ ಸ್ವಾಮಿ
ಕೆಟ್ಟ ಪದ ಬಳಸ್ಬೇಡ್ರಿ. ಓಕೆ,
ನಾರಾಯಣ ಸ್ವಾಮಿ ಅವ್ರು ಬಂದು ನಮ್ಗೆ ಸೆಟ್ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ. ಊಟ ಗೀಟ ಎಲ್ಲ ಮೇಡಮ್ ಅವರು, ಅಣ್ಣರು, ಮೇಲೂರು ಅಣ್ಣರು, ಸಾಬ್ರು ಎಲ್ಲರೂ.
ಆಯ್ತು, ಒಂದ್ ನಿಮಿಷ ರೀ ಸರ್, ಏನ್ ಹೇಳ್ತೀರಿ ಇದ್ರ ಬಗ್ಗೆ? What what's happening here? ಏನಾಗ್ತಾ ಇದೆ ಇಲ್ಲಿ?
ಸರ್, ಆ ಅಪ್ಪನಿಗೆ ಏನಾದ್ರು ಹುಚ್ಚನಾಯಿ ಕಚ್ಬಿಟ್ಟೈತೆ ಏನೋ ಗೊತ್ತಿಲ್ಲ. ಯಾವ ಮಟ್ಟಕ್ಕೆ ವರ್ತನೆ ಮಾಡ್ತಾನೆ ಅಂದ್ರೆ, ನಿಜವಾಗಿ ಮನುಷ್ಯ ಅಂತ ಆಗಿದ್ರೆ ಕಳೆದ ಬಾರಿ ಹೋದ್ ತಿಂಗಳು ಜೈಲ್ಗೆ ಬಂದಲ್ಲ, ಜೈಲ್ಗೆ ಹೋಗಿ ಬಂದ್ಮೇಲೆ ಪರಿವರ್ತನೆ ಆಗ್ಬೇಕಾಯ್ತು.
ಅಲ್ಲ, ನಿಮ್ಗೆ ಅನಿಸ್ತು ಜೈಲಿಗೆ ಹೋಗಿದ್ದೆ ಅನಿಸ್ತು? ದೂರ ಆಗ್ಬೇಕಂತ ಹತ್ರ ಆಗ್ಬೇಕನ್ಸ್ತ ನಿಮ್ಗೆ?
ಸರ್, ಇಲ್ಲ, ಅದೇ ಅವ್ನು ಹೋದಾಗ ಅಟ್ಲೀಸ್ಟ್ ಪರಿವರ್ತನೆ ಮನುಷ್ಯನಾಗಿ ಬರ್ತಾನೆ ಅನ್ಕೊಂಡ್ವಿ, ಸರೋಗ್ಲಿ ಅಂತ ಅನ್ಕೊಂಡ್ವಿ. ಅವ್ನು ಸರೋಗ್ಲಿಲ್ಲ ಸರ್, ಅವ್ನು ಸರೋಗ್ಲಿಲ್ಲ.
ಅದೇ ಅದೇ ಅದೇ
ಇನ್ನೂ ಅವ್ನ ಅವನ ಇದು ಕರ್ಮಕಾಂಡಗಳು ಜಾಸ್ತಿ ಮಾಡ್ಕೊಂಡವ್ನೆ. ಈ ಬಡವ್ರ ಮೇಲೆ ತೋರ್ಸೋದು ಅವ್ರ ಪೌರುಷ, ಬಡವ್ರುಗಳು.
ಸರ್, ಅವನು ನೋಟಿಸ್ ಗಿಟಿಸ್ ಕೊಟ್ಟಿದ್ರಾ ಏನಾದ್ರು?
ಏನು ಕೊಟ್ಟಿಲ್ಲ ಸರ್.
ಪೊಲೀಸ್ ಇನ್ಫಾರ್ಮೇಶನ್ ಇಲ್ಲ, ಪೊಲೀಸ್ ಇನ್ಫಾರ್ಮೇಶನ್ ಇಲ್ಲ.
ಏಕಾಏಕಿ
ಇಲ್ಲ ಇಲ್ಲ.
ಬಂದು ಹೊಡೆದಿದ್ದಾನೆ. ನಾವು ಅವ್ನಿಗೆ ಬೈದು ಬೈದು ಬೇಜಾರಾಗ್ಬಿಟ್ಟಿದೆ. ಕಂಪ್ಲೇಂಟ್ ಕೊಟ್ಟು ಬೈದು ಬೈದು.
ಅವರೇ ಹಾಕ್ಸಿರ ಅಂತದ್ದು.
ಅವ್ರೇ ಹಾಕ್ಸ್ಯಾರ ಸರ್.
ಹದಿನೈದು ವರ್ಷದಿಂದ.
ಶೆಡ್ಗಳನ್ನ ಅವ್ರ ಎಂ ಎಲ್ ಎ ಆಗಿದ್ದಾಗ ಅವರೇ ಹಾಕ್ಸಿದಂತದ್ದು. ಅವರ ಗೆಲುವಿಗೋಸ್ಕರ ಒಂದು ವೋಟ್ ಬ್ಯಾಂಕ್ ಅಂತ ಇಟ್ಕೊಂಡಿದ್ದು ಅವ್ರ ಸೇಫ್ಗೋಸ್ಕರ. ಇವತ್ತು ಅವ್ರಿಗೆಲ್ಲೋ ಏನಾಗಿದೆ, ಅದ್ ಯಾಕೆ ಅವ್ರು ಆ ತರ ಆಡ್ತಿದ್ದಾರೆ, ಇಂಥ ಅಮಾಯಕರ ಮೇಲೆ ಇಂಥ ಒಂದು ಈ ರೀತಿ ಇದ್ ಮಾಡಿರೋದು.
ಮೇಡಮ್, ಪೊಲೀಸ್ ಕಂಪ್ಲೇಂಟ್ ಏನಾಗಿದೆಯಾ?
ಆಗಿದೆ,
ಆಗಿದೆ.
ಅಟ್ರಾಸಿಟಿ ಎಲ್ಲ ಎಫ್ I R ಆಗಿದೆ ರಾತ್ರಿ.
ಅಟ್ರಾಸಿಟಿ ಕೇಸ್ ಆಗಿದೆ. ಅರೆಸ್ಟ್ ಅರೆಸ್ಟ್ ಏನೋ ಮಾಡ್ತೀನಿ ಹೇಳಿದ್ರ?
ಪ್ರೆಷರ್ ತರಬೇಕು ಸರ್ ಸರ್ಕಾರಿ.
ಅಬ್ಸ್ಕಾಂಡಿಂಗ್ ಅಬ್ಸ್ಕಾಂಡಿಂಗ್ ಇದೆಲ್ಲ.
ಈಗ ಸರ್ಕಾರದಲ್ಲಿ ಪ್ರೆಷರ್.
ಏ, ಏನ್ ಅಬ್ಸ್ಕಾಂಡಿಂಗ್ ಹಿಡ್ಕೊಂಬತ್ತಾರೆ ಪೊಲೀಸ್? ಪೊಲೀಸವ್ರಿಗೆ ದೊಡ್ಡ ವಿಚಾರ ಏನಲ್ಲ ಅವ್ನಿಗೆ.
ಪೊಲೀಸ್ ಕಮಿಷನರ್ ಸ್ವಲ್ಪ ಒತ್ತಡ ತಂದು ಅವ್ನ ಅರೆಸ್ಟ್ ಮಾಡಿಸ್ಬೇಕು.
ಹಾ, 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 ಹಾ. ಮಾಡ ಮಾಡೋಣ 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 ಮಾಡೋಣ. ಓಡೋಗ್ಬಿಟ್ಟಿದ್ದಾನೆ ಹಂಗಾರೆ ಅಬ್ಸ್ಕಾಂಡಿಂಗ್.
ಗೊತ್ತಿಲ್ಲ, ಎಲ್ಲ ಅವ್ನು ಸುಮ್ಮನೆ ಹೇಳ್ತಾರೆ ಸರ್.
ಇಲ್ಲ, ಅಲ್ಲೇ ಇರ್ತಾನೆ, ಮನೇಲೇ ಇರ್ತಾನೆ ಅವ್ನು, ಎಲ್ಲೋ ಹೋಗಲ್ಲ.
ಫೋನಲ್ಲಿ ಇರ್ತಾನೆ. ಏ, ನೀವು ಅಷ್ಟೊಂದು ಬುದ್ಧಿ ಹೇಳ್ತಾ ಇದ್ರಿ ಸರ್, ನಾವು ನೋಡ್ತಾ ಇದೀವಿ, ಫಾಲೋಅಪ್ ಮಾಡ್ತಾ ಇದೀವಿ. ಲಗ್ಗೆರೆ ನಮ್ಮ ಶ್ರೀಮತಿ ಅವ್ರಿಗೆ ಫಸ್ಟ್ ಸ್ಟಾರ್ಟ್ ಆಗಿದ್ದು ನಮ್ಮ ಅಕ್ಕನಿಗೆ. ಇಬ್ರು ನರಕ ಅನ್ಭವಿಸ್ಬಿಟ್ರು. ಆಮೇಲೆ ನಮ್ಮ ಮಮತಕ್ಕ, ಮೂರು ಜನ ಹೆಣ್ಮಕ್ಳು. ನನ್ನ ಶ್ರೀಮತಿ ಒಬ್ರು.
ಬೆಳೆಸಿದ ನೀವೇ ಎಲ್ಲ ಸೇರ್ಕೊಂಡು ಅವನನ್ನ. ಆ,
ಇಲ್ಲ, ನಾವು ಅವ್ರ ಜೊತೆಲಿ ಇರ್ಲಿಲ್ಲ, ನಾವು ಜೆಡಿಎಸ್.
ಅಲ್ಲ ಸರ್, ಒಂದ್ ಅಂಗಡಿಗೆ ಹೋಗ್ತೀವಿ, ನೋಡಕ್ಕೆ ಚೆನ್ನಾಗಿರುತ್ತೆ ಅನ್ಬಿಟ್ಟು ನಾವು
ಅವ್ನ ಕಾಟ ತಡೆಯಕ್ಕಾಗದೆ ಬಂದ್ವಿ ಅಷ್ಟೇ.
ನೋಡಿ.
ತಗೊಂಡ್ ಬಂದ್ ಅದ್ ಹಚ್ಚಿದಾಗಲ್ವಾ ಸರ್
ಅದ್ ನಿಜ, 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 ನಿಜ.
ಏನು ಅಂತ ಅರ್ಥ ಆಗುತ್ತೆ.
ಇನ್ನು ಡೆಫಿನೆಟ್ ಡೆಫಿನೆಟ್ಲಿ ಡೆಫಿನೆಟ್ ಡೆಫಿನೆಟ್ಲಿ ಮುನಿ ಟಾಮಿಗಳು ಒಂದಷ್ಟು ಮೆಸೇಜ್ ಹಾಕಿದ್ದಾರೆ, ಕಾಂಗ್ರೆಸ್ ಏಜೆಂಟ್ ಅಲ್ಲಿ ಇವ್ರು ಯಾವ ಏಜೆಂಟ್ ಅಲ್ಲಿ ಎಲ್ಲ ತಲೆಗೆ ಬಟ್ಟೆ ಇಲ್ದವರು ಏನ್ ಏಜೆಂಟ್ ಆಗ್ ಸಾಧ್ಯನೇ ಇವರೆಲ್ಲ?
ಅದೆಲ್ಲ ಅನುಭವಿಸಿದ್ಮೇಲೆ ಅಲ್ವಾ ಸರ್, ಎಕ್ಸ್ಪೀರಿಯನ್ಸ್ ಆದ್ಮೇಲೆ.
ಯಾರು ಇಲ್ಲಿ ಏಜೆಂಟ್ ಯಾರಿಲ್ಲ. ಎಲ್ಲ ಎಲ್ಲ ದಿನಕ್ಕೆ ಅನ್ನ ಉಣ್ಸ್ಕೊಂಡು ಕಾಂಕ್ರೀಟು ಕಸ ಗುಡ್ಸಿ ಇಲ್ಲಿ ಬಂದು ಗುಡ್ಸೋ ಜೀವನ ಮಾಡೋರು ಏಜೆಂಟ್ ಆಗ್ಬಿಡ್ತಾರ? ಹಂಗಾರೆ ಅವ್ರ ಏಜೆಂಟ್ ಆದ ನಿಮ್ಮಂತ ಜಗತ್ ಮಿಂಡ್ರಿಗಳು ಏನಿರ್ಬೇಕಲ್ಲಿ ಮೆಸೇಜ್ ಹಾಕೋರು? ಇರ್ಲಿ, ನಾವು ಕಾಂಗ್ರೆಸ್ ಏಜೆಂಟ್ ಆದ್ರೂ ಪರವಾಗಿಲ್ಲ, ಬಡವ್ರಿಗೆ ನಿಂತ್ಕೊಂತೀವಿ ನಾವು. ಆ, ಏನೋ ಆ, ಆ, ಅಲ್ವಾ, ಕನಿಷ್ಠ ಬಿಜೆಪಿ ತರ ಮೂರು ಬಿಟ್ ಮೂರು ಬಿಟ್ಟಂತೂ ಇಲ್ಲ. ಇವನನ್ನ ಆಲ್ರೆಡಿ ಏನೋ ಬಿಜೆಪಿ I think membership ಇಂದ ಕಿತ್ತಾಕ್ಬೇಕಾಗಿತ್ತು. ಇನ್ನೂ ಮಡ್ಕೊಂಡವನ ವಿಜೇಂದ್ರ ಅಂತಂದ್ರೆ ಆ, ವಿಜೇಂದ್ರಗೇನೋ ಭಯಗೇನ ಅಥವಾ ವಿಜೇಂದ್ರ ಏನಾರು ಮಡ್ಕೊಂಡವನ ಗೊತ್ತಿಲ್ಲ ನಮ್ಗೆ ಇವನು.
ಸುರಪುರ ಎಂ ಎಲ್ ಅವ್ರು ಬಂದಿದ್ರು, ಮಾಜಿ ಎಂ ಎಲ್ ಅವರು.
ಸಿಎಂ ಮನೆ ಹತ್ರ ಅವ್ರ ಮನೆಗೆ ಬರ್ತೀನಿ ಅಂತ.
ಆ, ದಯಮಾಡಿ ದಯಮಾಡಿ ಕಾಂಗ್ರೆಸ್ ಸರ್ಕಾರ ಈ ಈ- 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 ಈ ಕೆಟ್ಟುಳನ್ನ ಆದಷ್ಟು ಜಲ್ದಿ ಡಿಸ್ಮ್ಯಾಂಟ್ಲ್ ಮಾಡಬೇಕು. ಹೋಮ್ ಮಿನಿಸ್ಟರ್ ಪರಮೇಶ್ವರ್, ದಯಮಾಡಿ ಆ, ಬಡವರು ಬಡವರ ವಿಚಾರ, ಆಮೇಲೆ ಏನೇ ಇರಲಿ, ಅತಿಕ್ರಮಣ ಅಥವಾ ಏನೋ ಸರ್ಕಾರಿ ಜಾಗ ಅನ್ಕೊಂಡ್ರು ಕೂಡ, I think they should be allowed to given a notice. Notice ಕೊಟ್ಟು ಅವ್ರಿಗೆ ಸ- ಸಮಯ ಕೊಡಬೇಕು. ಸಮಯ ಸಮಯ ಕೊಡ್ಬಿದ್ರ ಇವನೇನು ಗೂಂಡಾನ ಇವನು? ಈ ಗೂಂಡಾನ ಯಾಕೆ ಬಳಸ? ಜೆ ಸಿ ಬಿ ಎತ್ಕೊಂಡ್ ಹೊಡೆದಾಕವನೆ. ಏನೋ ಎಫ್ ಐ ಆರ್ ಆಗಿದೆ, ಕನಿಷ್ಠ ಅವ್ಲಿ ಅರೆಸ್ಟ್ ಆರೋ ಮಾಡಿಸಿ ಅವನನ್ನ. ಎಲ್ಲ ಅವನ ಎತ್ತಾಕೊಂಬನೆ. ಇಲ್ಲ ಪೊಲೀಸರ ಕೈಲಿ ಆಗಿಲ್ಲ ಅಂತ ಹೇಳಿ ನಾವು ಎತ್ತಾಕೊಂಬತ್ತೀವಿ, ಏನ್ ಸಮಸ್ಯೆ ಇಲ್ಲ. ನಿಮ್ ಕೈಲಿ ಆಗಲ್ಲ. ಮ- ಮುನಿ ಎಲ್ಲ ಅವನೇ ಬೇಕಾದ್ರೆ ನಾವು ಟ್ರ್ಯಾಕ್ ಮಾಡ್ತೀವಿ, ಏನ್ ಸಮಸ್ಯೆ ಏನಿಲ್ಲ. ಅವ್ನು ಎಲ್ಲಿದ್ರು ಟ್ರ್ಯಾಕ್ ಮಾಡಿ ಕರ್ಕೊಂಬತ್ತೀವಿ. ನೀವು ಸಾಯಂಕಾಲ ಒಳಗಾಗಿ ಅವ್ನ ಅರೆಸ್ಟ್ ಆಗ್ಬೇಕಿಲ್ಲ ಅಂದ್ರೆ ನಾವೇ ಅವ್ನ ಹಿಡ್ಕ ಹಿಡ್ಕೊಂಬತ್ತೀವಿ. ಅವ್ನ ಎಲ್ಲೇ ಇರ್ಲಿ ಹಿಡ್ಕೊಂಬತ್ತೀವಿ, ಏನ್ ತಲೆ ಕೆಡಿಸ್ಕೊಂಬಿಡಿ. ಎಸ್ ಎಸ್ ಏನೇ ಇಲ್ಲಿ ಇದು ಇದು ಮ- ರಾಜಕೀಯ ಚರ್ಚೆ ಅಂತೂ ಅಲ್ಲ. ಬಡವರ ರಾತ್ರಿ ಚಳಿನಲ್ಲಿ ಇಲ್ಲಿ ಮಲ್ಕೊಂಡಿದ್ದಾರೆ. ಅರವತ್ತು ಫ್ಯಾಮಿಲಿ, ಅದು ಏ ಮಕ್ಕಳು, ಸಣ್ಣ ಸಣ್ಣ ಪುಟ್ ಪುಟ್ ಮಕ್ಕಳಿದ್ದಾರೆ. ಈಗ ಬೇಬೀಸ್, ಬಾರ್ನ್ ಬೇಬೀಸ್. ನಾವು ನಮ್ಮನೇಲಿ ಮಕ್ಕಳಾದ್ರೆ ಈಚೆ ಕಡೆ ಕರ್ಕೊಂಬರೋ ಮೂರ್ ಮೂರು ಕಂಬಳಿ ಹಾಕಿ ಒಡೆ ಮಲಗಿಸ್ತೀವಿ ನಾವು. ಇಲ್ಲಿ ಬೀದಿನಲ್ಲಿ ಮಕ್ಕಳು ಬಿದ್ದಿದ್ದಾರೆ. Really it's a pathetic condition what we stay what I am watching here. ಎಲ್ಲ ಪಾಪ ಪೊಲಿಟಿಕಲ್ ಲೀಡರ್ಸ್ ಎಲ್ಲ ಬಂದಿದ್ದಾರೆ, ಅವರ ಕೈಲಾಗಿದೆ ಸಹಾಯ ಮಾಡ್ಲಿಕ್ಕೆ. ಎಫ್ ಐ ಆರ್ ಆಗಿದೆ ಅಂತೆ. The most important, ಮುನಿ ಇವತ್ತು ಅರೆಸ್ಟ್ ಆಗಬೇಕು. Thank you.